ಪಾಠ ಧನ್ಯವಾದ ಹೇಳಿದ ಕೊಕ್ಕರೆ. ಧನ್ಯವಾದ ಹೇಳಿದ ಕೊಕ್ಕರೆ ಪಾಠ 5. ಶುಭ ಮುಂಜಾನೆ ಎಲ್ಲರಿಗೂ. ಸ್ಟಾರ್ಟ್ ಮಾಡೋಣ. ಡಾಕ್ಟರ್ ಅನುಪಮಾ ನಿರಂಜನ್ ಇವರು ಈ ಪಾಠದ ಲೇಖಕರು. ಪ್ರವೇಶ. ಸರಿ, ಕೊಕ್ಕರೆ, ಧನ್ಯವಾದ ಹೇಳಿದ ಕೊಕ್ಕರೆ. ಕೊಕ್ಕರೆ ಅಂದ್ರೆ ಯಾವ್ದು ಪಕ್ಷಿ? ನಾನು ಇದು ಇಂಗ್ಲೀಷ್ನಾಗ ಸ್ಟಾರ್ಕ್ ಅಂತಾರ ಅದಕ್ಕೆ. ಇದು ಕೊಕ್ಕರೆ ಪಕ್ಷಿ. ಇದರದೇ ಕಥೆ ಇದೆ ಇದ್ರೊಳಗೆ. ಪ್ರವೇಶ. ಬದುಕು ಬದುಕಲು ಬಿಡು, ಇದು ಪ್ರಕೃತಿ ಧರ್ಮ. ಪರೋಪಕಾರ, ಸಹಕಾರ, ಪ್ರೀತಿ, ಕರುಣೆ. ಪರೋಪಕಾರ ಅಂದ್ರೆ ಬೇರೆಯವರಿಗೆ ನಾವು ಹೆಲ್ಪ್ ಮಾಡೋದು, ಉಪಕಾರ ಮಾಡೋದು. ಸಹಕಾರ, ಸಹಕಾರ ಅಂತಂದ್ರೆ ಹೆಲ್ಪಿಂಗ್ ನೇಚರ್. ಪ್ರೀತಿ, ಕರುಣೆ ಅಂತೂ ಗೊತ್ತದ. ಕರುಣೆ ಅಂದ್ರೆ ದಯೆ. ಮಾನವೀಯತೆಯೊಂದಿಗೆ ಮಾನವ ಬದುಕಿದರೆ, ಇಲ್ಲಿ ಇದೆಲ್ಲದರಿಂದ ಮಾನವ ಬದುಕಿದ್ರೆ ಬದುಕು ಅರ್ಥಪೂರ್ಣವಾಗುತ್ತದೆ. ಯಾವಾಗ ಅದು ಅರ್ಥ ಇರ್ತದೆ. ತಾಳ್ಮೆ ಸಹನೆಗಳಿಂದ ಬದುಕನ್ನು ಸ್ವೀಕರಿಸಬೇಕು. ತಾಳ್ಮೆ ಸಹನೆಯಿಂದ ಇರಬೇಕು ನಮ್ಮ ಬದುಕನ್ನು ಹೇಗೆ ಬದುಕಬೇಕಂದ್ರೆ. ಒಳಿತೆಂಬುದು ದೊರೆಯಬೇಕಾದರೆ ಅದಕ್ಕಾಗಿ ಕಾಯಲೇಬೇಕು. ನಮಗೊಂದು ಒಳ್ಳೆ ಕಾಲ ಬರ್ಬೇಕಂದ್ರೆ ನಾವು ಅದಕ್ಕೆ ಕಾಯ್ಬೇಕಾಗ್ತದೆ. ನಿಸ್ವಾರ್ಥತೆಯಿಂದ ಬದುಕಿದರೆ ನಮ್ಮ ಬದುಕು ಆಗುತ್ತದೆ. ನಾವು ನಿಸ್ವಾರ್ಥತೆಯಿಂದ ಬದುಕಿದ್ರೆ ನಮ್ಮ ಬದುಕೇನಾಗ್ತದೆ ಅವಾಗ ಒಳ್ಳೆಯದಾಗ್ತದೆ. ನಮ್ಮ ಒಳ್ಳೆಯತನ ನಮ್ಮನ್ನು ಕಾಪಾಡುತ್ತದೆ. ನಮ್ಮ ಒಳ್ಳೆಯತನ ನಮ್ಮನ್ನು ಕಾಪಾಡುತ್ತದೆ. ಅಂತಹ ತತ್ವಗಳನ್ನು ಬಿಂಬಿಸುವ ರಂಜನೀಯ ಕಥೆ ಇಲ್ಲಿದೆ. ಇದೆಲ್ಲನೂ ಒಳಗೊಂಡಿದ್ದ ಕಥೆ ಅದ ಇದು. ನೋಡೋಣ ಕೊಕ್ಕರೆ ಏನ್ ಮಾಡ್ತದೆ, ಧನ್ಯವಾದ ಯಾಕೆ ಹೇಳ್ತದೆ ಕೊಕ್ಕರೆ ಅಂತ ಹೇಳಿ. ಒಂದೂರಿನಲ್ಲಿ ಬಡರೈತ ದಂಪತಿಗಳು ಇದ್ದರು. ಇಬ್ರು ಗಂಡ ಹೆಂಡತಿ ಪೋಸ್ಟ್ ಕೊಟ್ಟಾರ ನೋಡಿ. ಇವರಿಬ್ರು ಇದ್ರು. ಇವರಿಗೆ ಒಬ್ಬ ಮಗ ಇದ್ದ, ಒಬ್ಬ ಹುಡುಗಿ. ಇದೊಂದು ಕ್ಯಾರೆಕ್ಟರ್ ಬರ್ತದೆ. ಇಷ್ಟು ಜನ ಇದಾರೆ ಇದ್ರಾಗ. ಅದೊಂದು ಕೊಕ್ಕರೆ ಒಂದು. ಒಂದೂರಿನಲ್ಲಿ ಬಡರೈತ ದಂಪತಿಗಳು ಇದ್ದರು. ಅವರಿಗೆ ಹರಿ ಎಂಬ ಮಗನು ಇದ್ದನು. ಅವನು ಸದ್ಗುಣವುಳ್ಳವನು ಮತ್ತು ಕರುಣಾಳುವು ಆಗಿದ್ದನು. ಅವನ ಗುಣಗಳು ಎಂತ ಇದ್ದು? ಸದ್ಗುಣ ಅಂದ್ರೆ ಒಳ್ಳೆಯ ಗುಣ. ಅವ ಕರುಣಾಳು ಆಗಿದ್ದ, ದಯೆ ಇತ್ತವನಲ್ಲಿ. ಒಂದು ದಿನ ಅವನು ಕೊಳವೊಂದರ ಬಳಿ ಹೋಗುತ್ತಿದ್ದಾಗ ಹುಲ್ಲಿನ ಮೇಲೆ ಬಿಳಿ ಕೊಕ್ಕರೆಯೊಂದು ಬಿದ್ದಿತ್ತು. ಬಿಳಿ ಕಲರ್ ಕೊಕ್ಕರೆ ಬಿದ್ದ್ಬಿಟ್ಟಿತ್ತು. ಎಲ್ಲಿ? ಕೊಳದ ಹತ್ರ. ಅವನು ಕನಿಕರದಿಂದ ಬಾಗಿ ನೋಡಿದಾಗ ಕೊಕ್ಕರೆ ಮೈಯೊಳಗೆ ಚುಚ್ಚಿದ ಬಾಣವೊಂದು ಕಂಡಿತ್ತು. ಆ ಕೊಕ್ಕರೆ ಮೈಯೊಳಗೆ ಒಂದು ಬಾಣ ಚುಚ್ಚಿತ್ತು, ಅದು ಅವನಿಗೆ ಕಾಣಿಸ್ತು. ಹರಿಯು ಮೆಲ್ಲನೆ ಆ ಬಾಣವನ್ನು ಹೊರತೆಗೆದನು. ಅವ ಏನ್ ಮಾಡ್ದ, ಹಂಗೆ ಹೋಗ್ಲಿಲ್ಲ ನೋಡಿ, ಹತ್ರ ಹೋಗಿ ಬಾಣ ತೆಗೆದ. ಯಾಕಂದ್ರೆ ಅವನ ಕರುಣೆನೇ ಒಂದು ಗುಣ ಇತ್ತು. ಗಾಯಕ್ಕೆ ತನಗೆ ತಿಳಿದ ರಸಮೂಲಿಕೆಯನ್ನು ಹಾಕಿದ. ತಿಳಿದಿದ್ದಲ್ಲಿದೆ ಗಿಡ ಯಾವ್ದು ಔಷಧಿ ಗಿಡ ವ್ಯವಹಾರದ ಅದಕ್ಕೆ ಔಷಧಿ ಹಚ್ಚದ. ಕೊಕ್ಕರೆ ನೋವು ಕಡಿಮೆ ಆಯ್ತದ. ಏನಾಯ್ತದ?
ಜೀವ ಉಳಿತು, ಅದರದ್ದು ನೋವು ಕಡಿಮೆ ಆಯ್ತು. ಅದು ಆತನಿಗೆ 3 ಬಾರಿ ತಲೆಬಾಗಿ ನಮಸ್ಕರಿಸಿ ಹೊರಟು ಹೋಯಿತು. ಕೊಕ್ಕರೆ ಏನ್ ಮಾಡ್ತು? ತಲೆ ಬಗ್ಗಿ ನಮಸ್ಕಾರ ಮಾಡಿ 3 ಸರ್ತಿ ನಮಸ್ಕಾರ ಮಾಡಿ ಹೋಯ್ತದು. ದಿನಗಳು ಕಳೆದವು. ಹರಿಯು ಕೊಕ್ಕರೆಯ ವಿಷಯವನ್ನೇ ಮರೆತು ಬಿಟ್ಟನು. ದಿನಗಳು ಕಳೆದು ಹಂಗೆ ಹರಿ ಏನ್ ಮಾಡ್ದ? ಕೊಕ್ಕರೆಯ ವಿಷಯನೇ ಮರೆತು ಬಿಟ್ಟ. ಒಂದು ದಿನ ಕೊಕ್ಕರೆಯಾದ ಹುಡುಗಿಯೊಬ್ಬಳು ಅವನಲ್ಲಿಗೆ ಬಂದು, ನನಗೆ ತಂದೆ ತಾಯಿ ಇಲ್ಲ, ಮುಂದಿನ ಊರಿನಲ್ಲಿ ನನ್ನ ಚಿಕ್ಕಪ್ಪನು ಇದ್ದಾನಂತೆ, ಅವನನ್ನು ಹುಡುಕಿಕೊಂಡು ಹೊರಟಿದ್ದೇನೆ, ಇವತ್ತು ರಾತ್ರಿ ನಿಮ್ಮ ಮನೆಯಲ್ಲಿ ಇರಲು ಜಾಗ ಕೊಡ್ತೀರಾ ಕೇಳಿದಳು. ಹುಡುಗಿ ಬಂದು ಕೇಳ್ತಾಳ ಅವನಿಗೆ, ಯಾರಿಗೆ? ಹರಿಗೆ. ನಾನು ನಮ್ಮ ಚಿಕ್ಕಪ್ಪನೂರಿಗೆ, ನಮ್ಮ ತಂದೆ ತಾಯಿ ಇಲ್ಲ, ಅಲ್ಲಿ ಇದಾನಂತ ಗೊತ್ತು, ಅದಕ್ಕೆ ಹುಡ್ಕೊಂಡು ಒಂದಿನ ನಿಮ್ಮ ಮನೆಯೊಳಗೆ ಜಾಗ ಕೊಡ್ತೇನೆ ಅಂತಾಳಕ್ಕಿ. ಹುಡುಗಿ ರಾತ್ರಿಯ ಅಡುಗೆ ಮಾಡಲು ಹೊರಟಿದ್ದೇನೆ, ಇವತ್ತು ನಿಮ್ಮ ರಾತ್ರಿ ಮನೆಯಲ್ಲಿ ಇರಲು ಜಾಗ ಕೊಡ್ತೀರಾ ಎಂದು ಕೇಳಿದಳು. ಆಯ್ತು, ಅವರು ಕೊಟ್ಟರು ಜಾಗ. ಹುಡುಗಿ ರಾತ್ರಿಯ ಅಡುಗೆ ಮಾಡಲು ರೈತನ ವೃದ್ಧ ದಂಪತಿಗೆ ನೆರವಾದಳು. ಮನೆಯನ್ನು ಗುಡಿಸಿ ಸಾರಿಸಿ ಚೊಕ್ಕಟ ಮಾಡಿದಳು. ಅದನ್ನೇನ್ ಮಾಡಿದ್ಲು? ಎಲ್ಲ ಹೆಲ್ಪ್ ಮಾಡಿದ್ಲು. ಯಾರಿಗೆ? ಆ ಮನೆ ವೃದ್ಧ ದಂಪತಿಗಳಿಗೆ ಅಡುಗೆ ಮಾಡ್ಲಿಕ್ಕೆ ಎಲ್ಲ ಹೆಲ್ಪ್, ಸಾರಿಸಿ ಗುಡಿಸಿ ಕ್ಲೀನ್ ಮಾಡ್ಬಿಟ್ಲಿಕ್ಕೆ. ಮರುದಿನ ಆ ವೃದ್ಧ ದಂಪತಿಗಳು, ಹುಡುಗಿ ನೀನು ನಮ್ಮಲ್ಲೇ ಇದ್ದು ಬಿಡು, ನಮ್ಮ ಮಗಳ ಹಾಗೆ ನೋಡ್ಕೋತೇವೆ ಎಂದರು. ಹುಡುಗಿ ಚಂದ ಕೆಲಸ ಮಾಡೋದು ನೋಡಕಿನ ಗುಣ ನೋಡಿ ಇಷ್ಟ ಆಗ್ಬಿಡ್ತು ಅವರಿಗೆ. ನೀ ಹೆಂಗೂ ತಂದೆ ತಾಯಿ ಇಲ್ಲಂತ ಯಾರಿಗೋ ಹುಡ್ಕೊಂಡು ಹೊಂಟಿ, ನಮ್ಮ ಮನೆಗೆ ಇದ್ಬಿಡು ಅಂತ ಬಿಟ್ರು ಅವರು. ಹುಡುಗಿಯು ಒಪ್ಪಿ ಅಲ್ಲೇ ಉಳಿದಳು. ಹರಿಗೆ ಅವಳಲ್ಲಿ ಪ್ರೀತಿ ಹುಟ್ಟಿತ್ತು. ಅವಳು ಅಲ್ಲೇ ಉಳ್ಕೊಂಡ್ಳು. ಇವನಿಗೇನಾಯ್ತು? ಅವಳ ಮೇಲೆ ಪ್ರೀತಿ ಹುಟ್ಟಿತು. ಅದು ಪ್ಯಾರ ಮುಗಿತಾ. ನೆಕ್ಸ್ಟ್ ಪ್ಯಾರ. ಈ ವರ್ಷ ಮಳೆ ಬಾರದುದರಿಂದ ಕ್ಷಾಮ ಬಂತು. ರೈತ ದಂಪತಿಗಳು ಕಷ್ಟದಲ್ಲಿ ತೊಳಲಾಡುತ್ತಿದ್ದಾಗ ಹುಡುಗಿ ಅಂದಳು, 3 ದಿವಸ ನನ್ನನ್ನು ಒಂದು ಕೊಠಡಿಯಲ್ಲಿ ಪೀತಾಂಬರ ನೇಯ್ದು ಕೊಡ್ತೀನಿ, ನೀವ್ಯಾರೂ ಒಳಗೆ ಬರಬಾರದು, ಊಟವನ್ನು ಬಾಗಿಲ ಬಳಿ ಇಟ್ಟರೆ ರಾತ್ರಿ ಹೊತ್ತು ಬಂದು ತಿನ್ಕೋತೇನೆ ಹೇಳದ್ಲಕ್ಕಿ. ಕ್ಷಾಮ ಬಂತು ಅಂದ್ರೆ ಏನು? ಒಂದ್ ವರ್ಷ ಮಳಿನೇ ಆಗ್ಲಿಲ್ಲ, ಏನು ಬೆಳೆ ಬೆಳಿಲಿಲ್ಲ ಅಂದ್ರೆ ಏನ್ ತಿನ್ಬೇಕು ಅವರು? ಅವಾಗ ಅವ್ರಿಗೆ ಬಹಳ ಕಷ್ಟ, ಊಟ ಮಾಡೋದು ಕಷ್ಟ ಆಗ್ಬಿಡ್ತು ಒಂದ್ ಹೊತ್ತಿಗೆ. ಅವಾಗ ಏನ್ ಮಾಡಿದ್ಲಕ್ಕಿ, ಆಕಿನೂ ಅವ್ರ ಮನೆಯೊಳಗೆ ಇರ್ತಿದ್ದ, ಹೆಲ್ಪ್ ಮಾಡ್ಬೇಕಂತ ಹೇಳಿ 3 ದಿನ ನಾ ಒಳಗ್ ಕೊಠಡಿ ಒಳಗೆ ಹೋಗ್ತೀನಿ, ಪೀತಾಂಬರ ನೇಯ್ತೀನಿ, ಯಾರು ಒಳಗ್ ಬರಬಾರ್ದು, ಬಂದ್ ನೋಡ್ಬಾರ್ದು, ಊಟ ಬಾಗಿಲ ಹತ್ರ ಇಟ್ಬಿಟ್ರೆ ನಾ ರಾತ್ರಿ ಮಾಡ್ಕೋತೀನಿ. ಮುಂದೇನಾಯ್ತು? ಅಂತೆಯೇ ಹುಡುಗಿ ಕೊಠಡಿಯೊಳಗೆ ಹೋಗಿ ಬಾಗಿಲು ಹಾಕಿಕೊಂಡು ಅವಳ ಆದೇಶದ ಪ್ರಕಾರ ಆ ಬಾಗಿಲು ಹಾಕಿಕೊಂಡಳು. ಅವಳು ಬಾಗಿಲು ಹಾಕೊಂಡ್ಳು, ಅವಳ ಆದೇಶದ ಪ್ರಕಾರ ಯಾರೂ ಒಳಗೆ ಹೋಗ್ಲಿಲ್ಲ. ಪ್ರತಿದಿನ ರಾತ್ರಿ ಬಾಗಿಲ ಬಳಿ ಅನ್ನ ಸಾರುಗಳ ತಟ್ಟೆಯನ್ನು ಇಡುತ್ತಿದ್ದ ಹರಿ. ಹರಿ ಏನ್ ಮಾಡ್ತಿದ್ದ? ಅನ್ನ ಸಾರಿನ ತಟ್ಟೆ ಒಯ್ದು ಬಾಗಿಲ ಮುಂದೆ ಇಡ್ತಿದ್ದ ರಾತ್ರಿ. ಬೆಳಗ್ಗೆದ್ದು ಖಾಲಿಯಾದ ತಟ್ಟೆಯನ್ನು ತೆಗೆದು ಹೋಗುತ್ತಿದ್ದನು. ಏನ್ ಮಾಡಿದ್ರು ಅವರು ಫಾಲೋ ಮಾಡಿದ್ರು. ಮುಂಜಾನೆ ತಟ್ಟೆ ತೊಗೊಂಡು ಹೋಗ್ತಿದ್ರು, ಬಾಗಿಲು ತೆಗೆದು ಯಾರು ನೋಡ್ಲಿಲ್ಲ. ಏನ್ ಹೇಳಿದ್ರಾಗ ಸೀರೆ, ರೇಷ್ಮೆ ಸೀರೆ ನೇಯ್ದು ತಂದು ಕೊಟ್ಟಿರ್ತಾಳ ಆಕಿ. ಪೀತಾಂಬರ ಅಂದ್ರೆ ರೇಷ್ಮೆ ಸೀರೆ.
3 ದಿನಗಳ ಬಳಿಕ ಹುಡುಗಿ ಹೊರಬಂದಾಗ ಅವಳ ಕೈಯಲ್ಲಿ ಪೀತಾಂಬರವಿತ್ತು, ರೇಷ್ಮೆ ಸೀರೆ ಇತ್ತು. ಇದನ್ನು ಶ್ರೀಮಂತ ವರ್ತಕರಿಗೆ ಮಾರಿ ಬನ್ನಿ ಎಂದಳು ಹುಡುಗಿ. ಹರಿ ಅದನ್ನು ಮಾರಿ ಬಂದನು. ಪೀತಾಂಬರಕ್ಕೆ ನೂರಾರು ವರಹಗಳು ಸಿಕ್ಕಿದವು. ಒಂದು ವರ್ಷ ಅವರೆಲ್ಲ ಸುಖವಾಗಿದ್ದರು. ಅದೇನ್ ದುಡ್ಡು ಸಿಕ್ತಲ್ಲ, ಅದ್ರೊಳಗ ಒಂದ್ ವರ್ಷ ಜೀವನ ಕಳೀತದ್ರೊಳಗ ಒಂದ್ ಪೀತಾಂಬರ ಮಾರಿದ್ರಾಗ. ಮರು ವರ್ಷವೂ ಕ್ಷಾಮ ಬಂದಿತ್ತು. ಮತ್ತೆ ಹುಡುಗಿ 3 ದಿನ ಯಾರೂ ಒಳಗೆ ಬರಬೇಡಿ ಕೊಠಡಿಯ ಬಾಗಿಲು ಹಾಕಿಕೊಂಡಳು. ಮತ್ತೆ ಅದೇ ಮಾಡಿದ್ಲಕ್ಕಿ. ಮತ್ ಮುಂದಿನ ವರ್ಷನೂ ಕ್ಷಾಮ ಬಂತು, ಅವ್ರದ್ದೇನು ಬೆಳೆ ಬರಲಿಲ್ಲ, ಏನ್ ತಿನ್ಬೇಕು ಅವ್ರು? ಅದಕ್ಕೆ ಅಕ್ಕಿ ಹೇಳಿದ್ಲು, ಯಾರು ಬಾಗಿಲು ಹಾಕೊಂಡು ಹೋಗ್ತೀನಿ, ಯಾರು ಒಳಗೆ ಬರಬೇಡ್ರಿ. ಒಂದು ದಿನ ಕಳೆಯಿತು, 2 ದಿನ ಕಳೆಯಿತು. ಹರಿ ಅವಳನ್ನು ನೋಡದೆ ಇರಲಾರದಾದನು. ಬೇಕಾಗ್ಲಿಲ್ಲ ಹರಿಗೆ. ಅದಕ್ಕೆ ಅವ ಏನ್ ಮಾಡ್ದ, ಕೊಠಡಿಯೊಳಗೆ ಹುಡುಗಿಯನ್ನು ಕಂಡು ಅವಳಿಗೆ ತನ್ನ ಪ್ರೇಮದ ವಿಷಯವನ್ನು ಹೇಳಬೇಕು ಎಂದುಕೊಂಡನು. ಒಳಗೆ ಹೋಗಿ ನಾ ಹೇಳ್ಬಿಡ್ಬೇಕು ಆಕಿಗೆ ಹೇಳಿ ಅನಿಸ್ತವನಿಗೆ. ಬಾಗಿಲನ್ನು ನೂಕಿ ಒಳಗೆ ಹೋದನು. ಏನ್ ಮಾಡ್ದ, ಬಾಗಿಲು ತೆಗೆದು ಒಳಗೆ ಹೋಗೇ ಬಿಟ್ಟ. ಆಶ್ಚರ್ಯ, ಒಳಗ ಒಂದು ಸರ್ಪ್ರೈಸ್ ಕಾದ್ಬಿಟ್ಟಿತ್ತು. ಆಶ್ಚರ್ಯ, ಅಲ್ಲಿ ಹುಡುಗಿ ಇರ್ಲಿಲ್ಲ ಒಳಗ. ಏನಿತ್ತು ಒಳಗ? ಚಿನ್ನ ಬೆಳ್ಳಿ ದಾರಗಳನ್ನು ಕೂಡಿ ಕೊಕ್ಕರೆಯೊಂದು ಪೀತಾಂಬರವನ್ನು ನೇಯುತ್ತಿತ್ತು. ಕೊಕ್ಕರೆ ಹೆಂಗ್ ನೇಯ್ತದ? ಆಶ್ಚರ್ಯ. ಗೂಡು ಎಷ್ಟ್ ಚಂದ ಹೆಣದಿರ್ತದ ಗೊತ್ತಾ ಹಕ್ಕಿಗಳು. ಬರೇ ಒಂದ್ ಕುಕ್ಕಿನಿಂದ ಎರಡು ಕೈ ಇಟ್ಕೊಂಡು ನಮಗ್ ಮಾಡ್ಲಿಕ್ಕೆ ನೇಯ್ತಾವು. ಅದು ಕೊಕ್ಕರೆಯಿಂದನೇ ಅಷ್ಟ್ ಚಂದ ಸೀರೆ ನೇಯ್ತಿತ್ತು. ನೇಲಿಕ್ಕೆ ಶಕ್ತಿಲ್ಲ. ಎಷ್ಟು ದುಡ್ಡು ಬರ್ದಿತ್ತು ಆ ಸಾರಿ ಸೀರೆಗೆ. ಕೊಕ್ಕರೆ ನೇಲಿಕತ್ತಿತ್ತು. ಅದು ತಾನು ಕಾಪಾಡಿದ ಹಕ್ಕಿ ಎಂಬುದರಲ್ಲಿ ಹರಿಗೆ ಅವನು ಗುರುತು ಹಿಡಿದ. ಕೊಕ್ಕರೆ ನಾನು ಉಳಿಸಿದ ಕೊಕ್ಕರೆ ಅದ ಅಂತ ಗುರುತು ಹಿಡಿದವ. ಕೊಕ್ಕರೆ ಎಂದಿತು. ಕೊಕ್ಕರೆ ಅಂದ್ರೆ ಹುಡುಗಿ. ನಾನು ಬೇಡ ಎಂದು ಹೇಳಿದರು ನೀ ಯಾಕೆ ಒಳಗೆ ಬಂದೆ, ನೀ ಯಾಕೆ ಒಳಗೆ ಬಂದಿ, ಬೇಡ ಅಂತ ಹೇಳಿದ್ಮೇಲೆ ಒಳಗೆ ಬಂದು ನೋಡ್ಬಾರ್ದು ಅಂತ ಹೇಳ್ತದು. ಎಲ್ಲ ಹಾಳಾಯ್ತಲ್ಲ, ಎಲ್ಲ ಹಾಳಾಯ್ತಲ್ಲ ಅಂತ ಹೇಳ್ತಾಳ. ಹರಿ ತಲೆ ತಗ್ಗಿಸಿ ನಿಂತನು. ಅವಾಗ ಅವನಿಗೂ ಬೇಜಾರಾಯ್ತು. ನಿಜ, ಹುಡುಗಿಯಾಗಿದ್ದ ನಾನು ನೀನು ಕಾಪಾಡಿದ ಕೊಕ್ಕರೆಯೇ. ಅವಾಗ ಹೇಳದ್ಲಕ್ಕಿ, ಹುಡುಗಿಯಾಗಿದ್ದ ನಾನು ಕಾಪಾಡಿದ್ದು ಕೊಕ್ಕರೆನೇ ನಾನು ಇದ್ದೀನಿ. ನಿನಗೆ ಉಪಕಾರ ಮಾಡಬೇಕೆಂದು ನಾನು ಹುಡುಗಿಯಾಗಿದ್ದೆ. ಹುಡುಗಿ ವೇಷ ಧರಿಸಿ ಬಂದಿನ ಕೊಕ್ಕರೆನೇ ಇದ್ದೀನಿ. ನೀನೀಗ ಒಳಬರದಿದ್ದರೆ ಪೀತಾಂಬರದೊಂದಿಗೆ ನಾನು ಹುಡುಗಿಯಾಗಿ ಹೊರಬಂದು ನಿನ್ನ ಹೆಂಡತಿಯಾಗ್ತಿದ್ದೆ. ನಾನು ಒಳಗೆ ಬಂದಿರಲಿಲ್ಲ ಅಂತಂದ್ರೆ ಈ ಸೀಕ್ರೆಟ್ ನಾ ಪೂರ್ತಿ ಮನುಷ್ಯ ಆಗ್ಬಿಡ್ತಿದ್ದೆ, ನಿನಗೆ ಬಂದು ಮದುವೆ ಆಗ್ತಿದ್ದೆ ಅಂತ ಹೇಳ್ತಾ ಆಕಿ. ನೀನು ಕೊಟ್ಟ ಮಾತಿಗೆ ತಪ್ಪಿದ್ದರಿಂದ ಇನ್ನು ನಾನು ಹುಡುಗಿ ಆಗುವಂತಿಲ್ಲ. ಕೊಟ್ಟ ಮಾತಿಗೆ ನೀ ತಪ್ಪಿಬಿಟ್ಟು ನಿಂಗೆ ಇಫೆಕ್ಟ್ ಆಗ್ತದೆ, ನಾನು ಹುಡುಗಿ ಆಗ್ಲಿಕ್ಕೆ ಆಗಲ್ಲ, ಇನ್ನ ಕೊಕ್ಕರೆನೇ ಆಗ್ಬೇಕಾಗ್ತದೆ. ಹೋಗು ಈಗ, ಈಗ ಮುಗಿಯುತ್ತಾ ಬಂದಿರೋ ಪೀತಾಂಬರ ಮಾರು, ಈಗ ಮುಗಿಲಿಕ್ಕೆ ಬಂದ್ರೆ ಇಷ್ಟು ನೇಯ್ದು ಕೊಟ್ಬಿಡ್ತೀನಿ, ತೊಗೊಂಡು ಹೋಗಿ ಮಾರು, ಜೀವನ ಮಾಡ್ರಿ ಅಂತ ಹೇಳ್ತಾಳೆ ಆಕಿ. ನಿಮ್ಮ ಜೀವಮಾನವಿಡೀ ಸಾಕಾಗುವಷ್ಟು ಹಣ ಸಿಗುತ್ತದೆ. ಎಂಥ ಸೀರೆ ಅದ ಅಂದ್ರೆ ಜೀವಮಾನ ಇಡೀ ನೀವು.
ಕೂತು ಉಣ್ಬೋದು, ಅಷ್ಟು ದುಡ್ಡು ಬರ್ತದೆ ಹೇಳ್ತದ ಅದು ಹಕ್ಕಿ ಎನ್ನುತ್ತಾ ಕೊಕ್ಕರೆ ಹಾರಿ ಹೋಯಿತು. ಹಾರಿ ಹೋಗ್ಬಿಡ್ತು ಅವನು. ಇದೇನಾಯ್ತು? ಕವಿ ಕೃತಿ ಪರಿಚಯ. ಯಾರು ಬರ್ದಾರ ಇದು? ಡಾಕ್ಟರ್ ಅನುಪಮಾ ನಿರಂಜನ್ ಅವ್ರು ಬರ್ದಾರ. ಅನುಪಮಾ ನಿರಂಜನ್ ಅವರು 1934ರ ಮೇ 17ರಂದು ತೀರ್ಥಹಳ್ಳಿಯಲ್ಲಿ ಜನಿಸಿದರು. ಅನುಪಮಾ ಅವರಿಗೆ ತಂದೆ ತಾಯಿ ಕೊಟ್ಟ ಹೆಸರು ಲಕ್ಷ್ಮಿ. ವೈದ್ಯಕೀಯ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸುವುದರ ಜೊತೆ ಜೊತೆಗೆ ಇವರು ಕನ್ನಡದಲ್ಲಿ ಸಾಹಿತ್ಯ ರಚನೆ ಮಾಡಿದರು. ಇವರು ಡಾಕ್ಟರ್ ಆಗಿದ್ದರು, ಕನ್ನಡದಾಗ ಇಂಟ್ರೆಸ್ಟ್ ಅವರಿಗೆ. ಅವರೊಬ್ಬ ಜನಪ್ರಿಯ ಲೇಖಕ. ಕೇಳು ಕಿಶೋರಿ ಹಾಗೂ ತಾಯಿ ಮಗು, ಅನಂತಗೀತ, ಶ್ವೇತಾಂಬರಿ, ಹಿಮದ ಹೂವು, ಆಳ, ದಿಟ್ಟೆ ಮೊದಲಾದ ಕೃತಿಗಳನ್ನು ರಚಿಸಿದರು. ಇವರಿಗೆ ಸಾಹಿತ್ಯ ಅಕಾಡೆಮಿ ಪುರಸ್ಕಾರ, ಸೋವಿಯತ್ ಲ್ಯಾಂಡ್ ನೆಹರು ಪ್ರಶಸ್ತಿ, ಕಾಸರಗೋಡು ಮಹಿಳಾ ಸಮ್ಮೇಳನದ ಅಧ್ಯಕ್ಷತೆ, ಮುಂಬೈ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆ ಮುಂತಾದ ಪುರಸ್ಕಾರಗಳನ್ನು ನೀಡಿ ಗೌರವಿಸಲಾಗಿದೆ. ಇವರಿಗಿಷ್ಟೆಲ್ಲ ಪುರಸ್ಕಾರಗಳು ಬಂದವ. ಏನದ ಪದಗಳ ಅರ್ಥ ಇದು ಬಹಳ ಇಂಪಾರ್ಟೆಂಟ್. 3 ಸರ್ತಿ ನೀವು ಓದ್ಬೇಕು, ಒಂದ್ ಸರ್ತಿ ಹೊರ ತೆಗಿಬೇಕು. ರಸಮೂಲಿಕೆ ಅಂದ್ರ ಗಿಡಮೂಲಿಕೆಗಳು, ಔಷಧಿ, ಗಿಡಗಳನ್ನು ಜಜ್ಜಿ ಮಾಡುವಂತ ಔಷಧಿ ರಸಮೂಲಿಕೆ. ಕೊಳ ಅಂದ್ರ ಸರೋವರ, ನೆರವು ಅಂದ್ರ ಸಹಾಯ, ವೃದ್ಧ ಅಂದ್ರ ವಯಸ್ಸಾದ, ಕ್ಷಾಮ ಅಂದ್ರ ಬರಗಾಲ, ಆದೇಶ ಆಜ್ಞೆ, ವರಹ ಅಂದ್ರೆ ಚಿನ್ನದ ನಾಣ್ಯ, ಒಂದ್ ವರಹ ಅಂದ್ರೆ ಒಂದ್ ಚಿನ್ನದ ನಾಣ್ಯ, ನೇಯುವುದು ಅಂದ್ರೆ ತಯಾರಿಸುವುದು, ಸಿರಿ ನೇಯುವುದು, ಹೆಣೆಯುವುದು, ಕರುಣಾಳು ಕನಿಕರ ಉಳ್ಳವನು, ಪೀತಾಂಬರ ರೇಷ್ಮೆ ಬಟ್ಟೆ. ಇದು ಕ್ವಶನ್ ಆನ್ಸರ್ಸ್ ಕ್ಲಾಸ್ನಾಗ. Bye, please support me and such a free video.